ಜಾಯ್ನ್ ಆಗಿರಿ. ಯಾಕಂದರೆ ನನಗೂ ಒಂದು ಕಡೆ ಎಲ್ಪ್ ಆಗುತ್ತೆ. ನನಗೆ ಇವಾಗ ಸ್ಕೂಲ್ಗಳಿಗೆ ಇವಾಗ ರಜಾ ಬರ್ತಾ ಇದೆಯಲ್ಲ, ಸೊ ಹಂಗಾಗಿ ಎಲ್ಲರೂ ಒಂದು ಹತ್ತು ಹತ್ತು ಜನ ಐದೈದು ಜನ ಸ್ಟೂಡೆಂಟ್ಸ್ ಸಿಗ್ತಾರೆ ಅಂದರೆ ಅಲ್ಲಿಗೆ ಹೋಗ್ಬಿಟ್ಟು ನಾನು ಈ ಟೆರಕೋಟ ಆನ್ಲೈನ್ ಕ್ಲಾಸ್ಗಳನ್ನ ಮಾಡೋದು ಇಲ್ಲಿ ಮಾಡ್ತಾಯಿದ್ದೆ. ಬಟ್ ಟೆರಕೋಟ ಆಫ್ಲೈನ್ ಕ್ಲಾಸ್ಗಳನ್ನ ನಾನು ನೀವು ಹೇಳಿದ ಜಾಗಕ್ಕೆ ಬಂದು ಮಾಡ್ತೀನಿ. ಇಷ್ಟು ಅಮೌಂಟ್ ಅಂತ ಇರುತ್ತೆ, ಅದನ್ನೆಲ್ಲ ಹೇಳ್ತೀನಿ, ಎಕ್ಸ್ಪ್ಲೇನ್ ಮಾಡ್ತೀನಿ, ಕಮ್ಮಿ ಅಮೌಂಟೇ ತಗೋತೀನಿ. ಅನ್ನ ಮಜ್ಜಿಗೆ ತಿಂತಾಯಿದ್ದೀನಿ. ಬೆಳಗ್ಗೆಯಿಂದ ಸುಸ್ತಾಗ್ಬಿಟ್ಟೈತೆ. ಅಯ್ಯಪ್ಪ, ಸಿಕ್ಕಾಪಟ್ಟೆ ಹುಷಾರಿಲ್ದಂಗೆ ಮಲ್ಕೊಂಡಿದ್ದೀನಿ ಸುಮ್ಮನೆ. ಬೆಳಗ್ಗೆಯಿಂದ ಯಾವ ವೀಡಿಯೋನೂ ಮಾಡಿಲ್ಲ, ಏನು ಕತೆನೂ ಇಲ್ಲ, ಕೆಲಸನೂ ಇಲ್ಲ, ಕಾರ್ಯನೂ ಇಲ್ಲ. ನಿನ್ನೆ ತಿಂದಿದ್ದು ಊಟ, ಆಮೇಲೆ ಮೂರು ದಿನದಿಂದ ಹೊರಗಡೆನೇ ತಿಂದಿರೋದ್ರಿಂದ ಅದು ಏನಾಗಿದೆಯೋ ಏನು ಕತೆನೋ, ಲೂಸ್ ಮೋಷನ್ ಸಿಕ್ಕಾಪಟ್ಟೆ. ವಾಮಿಟ್ ಸ್ಟಾರ್ಟ್ ಆಯ್ತು ಫಸ್ಟು ನಿನ್ನೆ ಸಾಯಂಕಾಲ. ಆಮೇಲೆ ನಿನ್ನೆ ನೈಟು ಒಂದು ಹನ್ನೆರಡುವರೆಲ್ಲೇ ಲೂಸ್ ಮೋಷನ್ ಸ್ಟಾರ್ಟಾಗಿ ಒಂದು ದಿನ ಪೂರ್ತಿ ಸುಮ್ಮನೆ ಬೆಡ್ ರೆಸ್ಟ್ ಇಟ್ಕೊಂಡ್ಬಿಟ್ಟಿದ್ದೆ ಸುಮ್ಮನೆ ಆತಾಗಿ. ಅಷ್ಟೊಂದು ಸುಸ್ತಾಗ್ಬಿಟ್ಟಿದೆ. ಸೊ ಅದಕ್ಕೆ ಏನು ಕೆಲಸನೂ ಮಾಡೋಕ್ಕಾಗಲಿಲ್ಲ, ಏನೂ ಇಲ್ಲ. ಸುಮ್ಮನೆ ಇವತ್ತು ಒಂದು ದಿನ ಎಲ್ಲ ಎಲ್ಲಿಗೂ ಹೋಗಿಲ್ಲ, ಟ್ರೈನಿಂಗೂ ಹೋಗಿಲ್ಲ, ಅಲ್ಲಿಗೂ ರಜೆ ಹಾಕ್ಬಿಟ್ಟು ಸುಮ್ಮನೆ ಮಲ್ಕೊಂಡಿದ್ದೆ. ನಾಳೆ ಹೋಗಬೇಕು. ಅದಕ್ಕೆ ಇವಾಗ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಊಟ ಕೊಟ್ಟಿದ್ದಾರೆ, ಇವಾಗ ತಿನ್ನಬೇಕು. ಮೊಟ್ಟೆ ಪಲ್ಯ ಮತ್ತು ಚಪಾತಿ ಕೊಟ್ಟಿದ್ದಾರೆ. ಬೆಳಗ್ಗೆನೂ ನಿಜವಾಗ್ಲೂ ನನಗೇನು ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ. ಪಾಪ ಅವರು ರೈಸ್ ಮಾಡಿ ಮಜ್ಜಿಗೆ ಕೊಟ್ಟು ಆಮೇಲೆ ಪಲಾವು ಕೊಟ್ಟು ಕಳಿಸಿದ್ರು. ಬಟ್ ಪಲಾವ್ ತಿನ್ನಲಿಲ್ಲ ನಾನು. ಒಂದು ಆರು ಗಂಟೆಗೆ ತಿಂದೆ, ನೋಡೋಣ ಅಂತ ಡೌಟ್ ಮೇಲೆ ತಿಂದೆ. ಮಜ್ಜಿಗೆನ ತಿಂದೆ ಮಧ್ಯಾಹ್ನ ಒಂದು ಗಂಟೆ ಅಷ್ಟರಲ್ಲಿ ತಿಂದೆ ಅನಿಸುತ್ತೆ. ಬೆಳಗ್ಗೆನೇ ಕೊಟ್ಟಿದ್ರು, ಆದರೆ ನಂಗೆ ಭಯಕ್ಕೆ ತಿನ್ನಲಿಲ್ಲ ನಾನು ಅದನ್ನು. ಸ್ವಲ್ಪ ಹೊತ್ತು ಒಂದು ಎರಡು ಅವರ್ ಮೂರು ಅವರ್ ಬಿಟ್ಟು ತಿಂದೆ. ತಿಂದಾದ್ಮೇಲೂ ಯಾಕೋ ಸರಿಯೇ ಹೋಗಲಿಲ್ಲ ಹೊಟ್ಟೆ. ಹಂಗೆ ನೋಡಿ ಹೊರಗಡೆ ತಿಂದ್ಬಿಟ್ರೆ ಕತೆಗಳು ಹೆಂಗಾಗುತ್ತೆ ಅಂತ. ಸದ್ಯ ಔಟ್ಸೈಡ್ ಹೋಗಿದ್ದಾಗ ಈ ಥರ ಆಗಲಿಲ್ವಲ್ಲ ಅಂತ ಖುಷಿ ಪಡಬೇಕಷ್ಟೆ. ಬಟ್ ಮನೇಲೇ ಆಯ್ತಲ್ಲ ಅಂತ ಒಂದು ಕಡೆ ಖುಷಿ ಆಗುತ್ತೆ. ಸುಮ್ಮನೆ ಯಾಕೆ ಔಟ್ಸೈಡ್ ಹೋದಾಗ ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಡುತ್ತೆ ಹಿಂಗಾದಾಗ. ಸೊ ಇವಾಗ ಫ್ರೆಶ್ ಆಯಿತು, ಫೀಲಿಂಗು ಫ್ರೆಶ್ ಆಗಿದೆ ಇವಾಗ. ಸೊ ಒಂದು ಬೆಡ್ಶೀಟ್ ಇತ್ತು ಎಲ್ಲ ಒಗ್ದಾಕ್ಬಿಟ್ಟು ನೀಟಾಗಿ ಸ್ನಾನ ಮಾಡ್ಕೊಂಡು ಬಂದು ಮನೆ ಕಸನೂ ಗುಡಿಸಿರ್ಲಿಲ್ಲ, ಎಲ್ಲ ಕಸ ಗುಡಿಸಿ ಒರೆಸಿ, ಆಮೇಲೆ ವೀಲ್ ಚೇರ್ ಸೀಟ್ ಬೇರೆ ಆವತ್ತಿಂದ ಒಗ್ದಿರ್ಲಿಲ್ಲ, ಅದನ್ನು ಒಗೆದು ಎಲ್ಲ ಮಾಡಿ ಪಾತ್ರೆನೂ ತೊಳೆದಿಲ್ಲ. ನಾಳೆ ಬೆಳಗ್ಗೆ ಟ್ರೈನಿಂಗ್ ಹೋಗಬೇಕು. ಮತ್ತು ಬಾಷ್ ಕಂಪ್ನೀಲಿ ಒಂದು ಏಳು ಎಂಟಕ್ಕೆ ವುಮನ್ಸ್ ಡೇ ಪ್ರಯುಕ್ತ ಸ್ಟಾಲಿಗೆ ಹೇಳಿದ್ದಾರೆ. ಅಲ್ಲೇನು ಸೇಲ್ ಆಗಲ್ಲ, ಯಾಕಂದರೆ ಅಲ್ಲಿ ಲೇಡೀಸ್ ಕಮ್ಮಿ. ಬಾಷ್ ಕಂಪ್ನೀಲಿ ಗೊತ್ತಲ್ಲ, ಎಲ್ಲ ಜೆಂಟ್ಸ್ಗಳೇ ಜಾಸ್ತಿ ಇರ್ತಾರೆ. ಲೇಡೀಸು ಇದ್ದಾರೆ, ಬಟ್ ಅಷ್ಟೊಂದು ಜನ ಇಲ್ಲ. ಬಟ್ ಆದರೂ ಬನ್ನಿ ಅಂತ ಹೇಳಿದ್ದಾರೆ. ಯಾಕಂದರೆ ನಾನು ಟೆರಕೋಟ ಕಲ್ತಿದ್ದು ಬಾಷ್ ಕಂಪ್ನಿ ಕಡೆಯಿಂದನೇ. ಬಟ್ ಬೇಸಿಕ್ಸ್ ಅಂತೂ ತಿಳ್ಕೊಂಡೆ. ಆವಾಗ ಒಂದಷ್ಟು ದಿನ ಹುಷಾರಿರಲಿಲ್ಲ, ಸರಿಯಾಗಿ ಹೋಗಲಿಲ್ಲ ಕ್ಲಾಸಿಗೆ.
ಸೊ ಹಂಗಾಗಿ ಒಂದು ಎರಡು ಮೂರು ದಿನ ಹೋದ್ರೂ ಅದ್ರಲ್ಲಿ ಕಲ್ತ್ಕೊಂಡು ಇವತ್ತವರೆಗೂ ಮಾಡ್ಕೊಂಡು ಬಂದಿದ್ದೀನಿ. ನಮ್ಮ ಬ್ಯಾಚಲ್ಲಿ ಯಾರೂ ಮಾಡ್ತಾಯಿಲ್ಲ, ಮೂವತ್ತು ಜನ ಜಾಯ್ನ್ ಆಗಿದ್ರೇನೋ ಅದ್ರೊಳಗೆ ನಾನು ಒಬ್ಬಳೇ ಮಾಡ್ತಾಯಿರೋದು. ಯಾಕಂದರೆ ಅವ್ರು ಫೈರಿಂಗೆಲ್ಲ ನೀಟಾಗಿ ಹೇಳ್ಕೊಡ್ಲಿಲ್ಲ, ಹೆಂಗೆ ಹೆಂಗೆ ಮಾಡಬೇಕು. ಬಾಂಡಿನ ಮಾಡೋದಂತೂ ನಾನೇ ಕಲ್ತ್ಕೊಂಡಿದ್ದು, ಯಾಕಂದರೆ ನನಗೆ ಯಾರೂ ಹೇಳ್ಕೊಡ್ಲಿಲ್ಲ ಅದನ್ನು. ಜಸ್ಟು ಅವರು ಮಿಷಿನಲ್ಲಿ ಹಾಕಿ ಬೇಯಿಸಬೇಕು, ಈ ಥರ ಇರುತ್ತೆ, ಎಲೆಕ್ಟ್ರಿಕ್ ಕಿಲನ್ ಅಂತ ಇರುತ್ತೆ, ಇದ್ರೊಳಗೆ ಹಾಕಿ ಬೇಯಿಸ್ಬೇಕಾಗುತ್ತೆ ಅಂತ ಎಲ್ಲ ಹೇಳಿದರು. ಬಟ್ ಏನೇ ಹೇಳಿದ್ರು ಇವಾಗ ಬೇಸಿಕ್ಕಾಗಿ ಮಾಡೋರಿಗೆ ಎಲ್ಲದಕ್ಕೂ ಬಂಡವಾಳ ಹಾಕೋಕ್ಕಾಗಲ್ಲ. ಅವ್ರು ಹೇಳಿರೋ ಮಿಷಿನ್ ಬಂದು ಎರಡು ಲಕ್ಷದ ಮೇಲಾಗ್ತಾಯಿತ್ತು. ಅಷ್ಟು ಎರಡು ಲಕ್ಷ ಹಾಕ್ಬಿಟ್ಟು ಬೇಸಿಕ್ಕಾಗಿ ಕಲಿಯೋರು ಯಾರಪ್ಪ ಮಾಡ್ತಾರೆ, ಫೈರಿಂಗ್ ಕಿಲನ್ ತಗೊಂತಾರ? ಸೊ ಹಂಗಾಗಿ ಬೇಕಿಂಗ್ಗೆ ತುಂಬ ಕಷ್ಟ ಆಗುತ್ತೆ. ಸೊ ನಾನು ಬಾಣಲಿ ಹಾಕ್ತಾ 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 ನಾನೇ ಕಲ್ತ್ಕೊಂಡೆ. ಫಸ್ಟು ಮಡಕೆ ತಗೊಂಡು ಬಂದಿದ್ದೆ ಒಂದು. ನಾನು ಅಪಾರ್ಟ್ಮೆಂಟಲ್ಲಿರೋವಾಗ ಮಾಗಡಿಗೆ ಹೋಗಿದ್ದೆ ಒಂದು ಸಾರಿ, ಏನೋ ಒಂದು ಕೆಲಸದ ಮೇಲೆ. ಆವಾಗ ಒಂದು ಮಡಕೆ ತಗೊಂಡು ಬಂದಿದ್ದೆ, ಹುಷಾರಾಗಿ ತಗೊಂಡು ಬಂದಿದ್ದೆ. ಅದನ್ನು ಎಲ್ಲಿ ಒಡೆದೋಗ್ಬಿಡುತ್ತೋ ಅಂತ ರೋಡಲ್ಲಿ ಬರಬೇಕಾದ್ರೆ. ಅದನ್ನು ತಗೊಂಡು ಬಂದುಬಿಟ್ಟು ಅಪಾರ್ಟ್ಮೆಂಟಲ್ಲಿರುವಾಗ ಯಾರಿಗೂ ಗೊತ್ತಿಲ್ದಂಗೆ ಒಂದು ಎರಡು ಮೂರು ಸರಿ ಹೊಗೆ ಹಾಕಿದೆ. ನಾಲ್ಕನೇ ಸಾರಿ ಹೊಗೆ ಹಾಕೋ ಹೊತ್ತಿಗೆ ಕತೆ ಏನೇನೋ ನಡ್ಬಿಡ್ತಲ್ಲಿ. ಸಿಕ್ಕಾಪಟ್ಟೆ ಹೊಗೆ ಬಂದು ಅಲ್ಲಿರೋರೆಲ್ಲ ಬಂದು ನಮ್ಮ ಮನೆ ಬಾಗಿಲು ತಟ್ಟು ರಾತ್ರಿ ಹನ್ನೆರಡು ಗಂಟೆಲಿ ಹಿಂಗೆಲ್ಲ ಆಗಿತ್ತು ಕತೆ. ಸೊ ಆ ಮಡಕೆ ತುಂಬ ಉಪಯೋಗ ಆಯಿತು, ಕಲ್ತ್ಕೊಂಡೆ ಅದರಲ್ಲೇ ಸ್ವಲ್ಪ ಸ್ವಲ್ಪ ಆಗ್ತಾ ಆಗ್ತಾ. ಬಟ್ ಮಡಕೆಲಿ ಗಾಳಿ ಚೆನ್ನಾಗಿ ಆಡಲ್ಲ. ಸೊ ಅವಾಗ ಗೊತ್ತಾಯ್ತು ನನಗೆ ಬಾಂಡಿನ ಮಾಡಬೇಕು, ಬಾಂಡಿನ ಮಾಡಿದ್ರೆ ಬೆಟರ್ ಆಗುತ್ತೆ. ಸೊ ಅಪಾರ್ಟ್ಮೆಂಟ್ ಬಿಟ್ಟಾದಮೇಲೆ ಕೈ ಆಪ್ರೇಷನ್ ಆಗುತ್ತೆ. ಅದಾದಮೇಲೆ ಒಂದು ಮೂರು ತಿಂಗಳು ಹಾಸ್ಪಿಟ್ಲಲ್ಲೇ ಇರ್ತೀನಿ. ಅದಾದಮೇಲೆ ಇನ್ನೊಂದಷ್ಟು ದಿನ ನಾನು ಒಂದು ಆಶ್ರಮಕ್ಕೆ ಹೋಗ್ತೀನಿ. ಆ ಆಶ್ರಮದಲ್ಲಿ ಬಾಣಲಿ ತಗೋಬೇಕು ಅನ್ನೋದು ಒಂದು ಐಡಿಯಾ ಬರುತ್ತೆ ನನಗೆ. ಸೊ ಒಂದು ಬಾಣಲಿ ಪರ್ಚೇಸ್ ಮಾಡ್ತೀನಿ, ಬರೀ ಎಪ್ಪತ್ತು ರೂಪಾಯಿ ಅವಾಗ, ಒನ್ ಇಯರ್ ಬ್ಯಾಕು ಬರೀ ಎಪ್ಪತ್ತು ರೂಪಾಯಿ ಬಾಣಲಿ, ಚೆನ್ನಾಗಿತ್ತು ಬಾಣಲಿ. ಸೊ ತಗೊಳ್ತೀನಿ, ಹೋಗಿ ಒಂದಿನ ಟ್ರಯಲ್ ಮಾಡ್ತೀನಿ. ಫಸ್ಟು ಮರದೊಟ್ಟು ಹಾಕ್ತೀನಿ, ಅದೇನೇನೋ ಹಾಕಿ ಏನೇನೋ ಟ್ರೈ ಮಾಡಿಬಿಟ್ಟಿದ್ದೀನಿ. ನಿಜವಾಗ್ಲೂ ಅದನ್ನು ಕಲಿಯೋಕ್ಕೆ ತುಂಬ ಕಷ್ಟ. ಇವಾಗ ಮನುಷ್ಯ ಯಾವುದನ್ನು ತಪ್ಪು ಮಾಡ್ತಿದ್ದಾನೆ ಅನ್ನೋದನ್ನ ಎರಡೆರಡು ಸಾರಿ ಮಾಡಬೇಕಂತೆ ಆ ತಪ್ಪನ್ನ. ಅವಾಗ ಮೂರನೇ ಸಾರಿ ಇದು ಯಾಕೆ ತಪ್ಪಾಯಿತು ಅನ್ನೋದು ಗೊತ್ತಾಗ್ಬಿಡುತ್ತಂತೆ. ಸೊ ಹಂಗಾಗಿ ನಾನು ಫೈಯರ್ ಮಾಡೋದನ್ನ ನಾನೇ ಓನಾಗಿ ಕಲ್ತ್ಕೊಂಡಿದ್ದು. ಇವತ್ತು ಕೂಡ ನನ್ನ ಯೂಟ್ಯೂಬ್ ಚಾನಲಲ್ಲಿ ಒಂದು ವೀಡಿಯೋ ಇದೆ, ನಾನು ಫೈಯರಿಂಗ್ ಹೆಂಗೆ ಮಾಡ್ತೀನಿ, ಫೈರಿಂಗ್ ಆದಮೇಲೆ ಏನು ಮಾಡ್ಬೋದು ಅದನ್ನು ಡೀಟೇಲಾಗಿ ಹಾಕಿದ್ದೀನಿ ನಾನು. ಕನ್ನಡ ವೀಡಿಯೋ ಮಾ ನೋಡೋರಿಗೆ ಗೊತ್ತಾಗಲಿ ಅಂತಲೇ ಹಾಕಿದ್ದೀನಿ. ಯಾವುದೋ ಮುಚ್ಚುಮರೆ ಮಾಡ್ಕೊಂಡು ಮಾಡೋವಂಥದ್ದು ಏನೂ ಇಲ್ಲ. ಆ ವಿದ್ಯೆನ ಸ್ವಲ್ಪ ಹಂಚಬೇಕು, ನಾರ್ಮಲಾಗಿ ಬೇಸಿಕ್ ತಿಳ್ಕೊಳ್ಳೋರಿಗೆ ಒಂದು ವೀಡಿಯೋ ಎಲ್ಪ್ ಆಗುತ್ತೆ. ಸೊ ಅದಕ್ಕೋಸ್ಕರ ಕ್ಲಾಸಲ್ಲೂ ಒಂದಷ್ಟು ಹೇಳ್ಕೊಡ್ತೀನಿ, ಕ್ಲಾಸಿಗೆ ಜಾಯ್ನ್ ಆಗಿರಿ. ಯಾಕಂದರೆ ನನಗೂ ಒಂದು ಕಡೆ ಎಲ್ಪ್ ಆಗುತ್ತೆ. ನನಗೆ ಇವಾಗ ಸ್ಕೂಲ್ಗಳಿಗೆ ಇವಾಗ ರಜಾ ಬರ್ತಾ ಇದೆಯಲ್ಲ, ಸೊ ಹಂಗಾಗಿ ಎಲ್ಲರೂ ಒಂದು ಹತ್ತು ಹತ್ತು ಜನ ಐದೈದು ಜನ ಸ್ಟೂಡೆಂಟ್ಸ್ ಸಿಗ್ತಾರೆ ಅಂದರೆ ಅಲ್ಲಿಗೆ ಹೋಗ್ಬಿಟ್ಟು ನಾನು ಈ ಟೆರಕುಟ ಆನ್ಲೈನ್ ಕ್ಲಾಸ್ಗಳನ್ನ ಮಾಡೋದು ಇಲ್ಲಿ ಮಾಡ್ತಾಯಿದ್ದೆ. ಬಟ್ ಟೆರಕುಟ ಆಫ್ಲೈನ್ ಕ್ಲಾಸ್ಗಳನ್ನ ನಾನು ನೀವು ಹೇಳಿದ ಜಾಗಕ್ಕೆ ಬಂದು ಮಾಡ್ತೀನಿ. ಇಷ್ಟು ಅಮೌಂಟ್ ಅಂತ ಇರುತ್ತೆ, ಅದನ್ನೆಲ್ಲ ಹೇಳ್ತೀನಿ, ಎಕ್ಸ್ಪ್ಲೇನ್ ಮಾಡ್ತೀನಿ, ಕಮ್ಮಿ ಅಮೌಂಟೇ ತಗೋತೀನಿ. ಯಾಕಂದರೆ ನಾನಿರೋ ಸಿಚುವೇಶನ್ಗೆ ನಿಮಗೆ ಜಾಸ್ತಿ ಹೇಳಿದ್ರು ಕಷ್ಟ ಆಗ್ಬೋದು. ಇಲ್ಲ ಕೊಡ್ತೀವಿ ನಾವು ಬನ್ನಿ ಅನ್ನೋದಿದ್ರೆ ನನಗೂ ಒಳ್ಳೆಯದು. ಯಾಕಂದರೆ ಇವಾಗ ಬಾಡಿಗೆ ಕಟ್ಟೋಕ್ಕೆಲ್ಲ ಕಷ್ಟ ಆಗ್ತಿದೆ, ಇವಾಗ ಸ್ಟಾಲ್ಗಳಿಲ್ಲ, ಸ್ವಲ್ಪ ಮ್ಯಾನೇಜ್ ಮಾಡೋದಕ್ಕೆ ನನಗೆ ಒಂದು ಸ್ವಲ್ಪ ಕಷ್ಟನೇ ಆಗ್ತಿದೆ. ಯಾಕಂದರೆ ಇವಾಗ ಎಲ್ತ್ ಇಶ್ಯೂ ಬಂತು ಸಡನ್ನಾಗಿ ಅಂದರೆ ಅದಕ್ಕೆ ಖರ್ಚು ಮಾಡಬೇಕು, ಆಮೇಲೆ ಮೆಟ್ರೋಗೆ ಓಡಾಡಬೇಕು, ಇವಾಗ ಮನೆಗೇನೋ ತರಬೇಕು, ತಿನ್ನಬೇಕು, ಎಲ್ಲದಕ್ಕೂ ಖರ್ಚಿದ್ದೇ ಇರುತ್ತೆ. ಹೊರಗಡೆ ಹೋದ್ಮೇಲೆ ಕಾಲಿಟ್ಟಾದ್ಮೇಲೆ ಇಷ್ಟೇ ಖರ್ಚಾಗುತ್ತೆ ಅಂತ ಹೇಳಕ್ಕೆ ಬರಲ್ಲ. ಸಡನ್ಲಿ ಖರ್ಚು ಬರ್ಬೋದು, ಏನೋ ಒಂದು ಆಗ್ಬೋದು, ಈ ಥರ ಇರುತ್ತೆ. ಖರ್ಚು ಮಾಡೋದಕ್ಕಿಂತ ಡಬಲ್ ದುಡಿಬೇಕಾಗುತ್ತೆ ಒಂದೊಂದು ಸಾರಿ. ಸೊ ಅದಕ್ಕೋಸ್ಕರ ನನಗೆ ಕೆಲಸ ಗೊತ್ತು, ಬಟ್ ಮಾಡೋಕ್ಕೆ ಆಪರ್ಚುನಿಟಿಗಳು ಸಿಗ್ತಾಯಿಲ್ಲ ಸದ್ಯಕ್ಕೆ. ಸಿಗುತ್ತೆ ಒಂದಲ್ಲ ಒಂದಿನ ಅನ್ನೋದು ನನಗೆ ನಂಬಿಕೆ ಇದೆ. ಸೊ ಯಾರಾದರೂ ಒಂದು ಐದು ಹತ್ತು ಜನ ಸ್ಟೂಡೆಂಟ್ ಇದ್ದಾರೆ, ಬನ್ನಿ ಹೇಳ್ಕೊಡಿ ಅಂತ ಹೇಳಿದ್ರೆ ನಾನು ಬರ್ತೀನಿ. ದಯವಿಟ್ಟು ಅಂಥವ್ರು ಕಾಂಟ್ಯಾಕ್ಟ್ ಮಾಡಿ. ನೀವು ಬಂದು ಕಮೆಂಟ್ಸ್ ಹಾಕಿದರೆ ನಾನು ಅವರಿಗೆ ವಾಟ್ಸಪ್ ಲಿಂಕ್ ಕೊಡ್ತೀನಿ, ಆವಾಗ ನೀವು ಮೆಸೇಜ್ ಮಾಡಿಬಿಟ್ಟು ನನ್ನ ಹತ್ರ ಡಿಸ್ಕಸ್ ಮಾಡ್ಬೋದು. ಸೊ ಅದು ಒಂದು ಕಡೆ ನನಗೆ ಹೆಲ್ಪ್ ಆಗುತ್ತೆ. ಒಂದಷ್ಟು ಜನ ಮಕ್ಳುಗಳು ಸುಮ್ಮನೆ ರಜಾ ದಿನಗಳಲ್ಲಿ ಟೈಮ್ ವೇಸ್ಟ್ ಆಗ್ತಿರುತ್ತೆ. ಸೊ ಅವರಿಗೆ ಉಪಯೋಗನೂ ಆಗುತ್ತೆ, ಆಮೇಲೆ ನನಗೂ ಉಪಯೋಗ ಆಗುತ್ತೆ. ಸೊ ಅದರಿಂದ ಈ ವಿಷಯನ ಹೇಳಿದ್ದು.